ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬದ್ನಿಕಾಯಿ ಭರ್ತ ಹೆಂಗೆ ಮಾಡೋದಂತೇಳಿ ಈ ವಿಡಿಯೋ ಮೂಲಕ ತೋರಿಸ್ತೇನೆ ರೀ ನಿಮಗೆ. ನೋಡಿರಿ, ಮೊದ್ಲು ಬದ್ನಿಕಾಯಿ ತೊಗೊಂಡೇನಿ ರೀ ನಾನು. ನಾವು ಒಲೆ ಮೇಲೆ ಏನು ಸುಟ್ಟಿಲ್ಲ, ಗ್ಯಾಸ್ ಮೇಲೆನ ಸುಟ್ಕೊತೇನೆ ರೀ. ಒಂದು ನಾಲ್ಕು ಬದ್ನಿಕಾಯಿ ಇಟ್ಕೊಂಡು ಈಗ ಸುಟ್ಕೊಂಡು ಬರ್ರಿ ಮೊದ್ಲು. ಆ ಬಳಿಕ ನೋಡಿರಿ, ಇವಾಗ ಎಷ್ಟು ಚಲೋ ತಮ್ಮ ಸುಡಾತಾವಂತೆ. ಆ ಕಡೆ ಈ ಕಡೆ ಹೊಳಿಸಿಡ್ರಿ ಅವನ್ನ. ನೋಡಿರಿ, ಇವಾಗ ಎಷ್ಟು ಚಲೋ ತಮ್ಮ ಸುಟ್ಟಾವಂಥೇಳಿ. ಈಗ ಅವ್ರ ಮ್ಯಾಲಿನ ಶೆಪ್ಪಿ ತಕ್ಕೊಂಡ್ರಿ. ತಕ್ಕೊಂಡಿಂದ ಅವನ್ನ ಸ್ವಲ್ಪ ಕಿವುಚಿ ನೋಡ್ರಿ. ಇವಾಗ ಅವನ್ನ ಒಂದು ಬಟ್ಲಾಗ ಹಾಕಿ ಸಣ್ಣಗೆ ಕಿವುಚ್ಕೊಂಡ್ರಿ ಅವನ್ನ. ಉಳ್ಳಾಗಡ್ಡಿ, ಖಾರ ಪುಡಿ, ಉಪ್ಪು, ನಿಂಬೆ ರಸ, ಕೊತ್ತಂಬರಿ, ಹುರಿದಿಟ್ಟಿರೋ ಶೇಂಗಾ ಪೌಡ್ರ್ ಮಾಡಿ ಹಾಕೇನ್ರಿ ನಾ ಇದಕ್ಕೆ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಲೋ ತಮ್ಮ ಮಿಕ್ಸ್ ಮಾಡ್ಕೊರಿ. ಮಾಡ್ಕೊಂಡಿಂದ ಯಾವ ಥರ ಆಗೈತೆ ನೋಡ್ರಿ ಬದ್ನಿಕಾಯಿ ಭರ್ತಾ ಅಂಥೇಳಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಾತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಧನ್ಯವಾದಗಳು ರೀ.